ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KARUNADU GHARJANE NEWS. ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಡಿಜೆ ಸಂಪೂರ್ಣ ನಿಷೇಧ, ಜಮೈತೆ ಉಲೇಮಾ ಹಿಂದ್ ಗದಗ್. ಇಂದು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿದ ಜಮೀಯತೆ ಉಲೇಮಾ ಹಿಂದ್ ಸದಸ್ಯರು ದಿಂದ ಗದಗ್ ಜಿಲ್ಲಾದ್ಯಂತ ಯಾವುದೇ ತರದ ಡಿಜೆ ಬಳಸಬಾರದೆಂದು ಪತ್ರಿಕಾಗೋಷ್ಠಿಯಲ್ಲಿ ಜಮಾತೆ ಉಲ್ಮಾ ಹಿಂದೂ ಮುಖ್ಯಸ್ಥರಾದ ಮೌಲಾನಾ ಅಬ್ದುಲ್ ಗಫೂರ್ ಪಲ್ಲದ್ ರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮೌಲಾನಾ ಜಕ್ರಿಯಾ ಅವರು ಪೈಗಂಬರ್ ಮೊಹಮ್ಮದ್ ಸ್ವ ರವರ ಹೆಸರಿನಲ್ಲಿ ಈದ್ ಮಿಲಾದ ಬಹಳ ಅರ್ಥಪೂರ್ಣವಾಗಿ ಮಾಡಬೇಕು ಎಂದು ಎಲ್ಲರಲ್ಲಿ ವಿನಂತಿಸಿದರು ಹಾಗೂ ಡಿಜೆಗಳನ್ನು ಬಳಸಿ ಬಾರದು ಎಂದು ಹೇಳಿದರು. ಅದಕ್ಕಾಗಿ ದಿನಾಂಕ ಇಪ್ಪತ್ತೇಳರಂದು ನಗರದ ಗಂಗಿಮಡಿ ಅಬುಹುರರ ಮಸೀದಿ ಸರ್ವ ಮುಸ್ಲಿಂ ಸಮಾಜದ ಹಾಗೂ ಉಮ್ಮ ನೇತೃತ್ವದಲ್ಲಿ ಸಭೆಯನ್ನು ಕರೆದಿದ್ದು, ಅದರಲ್ಲಿ ಸಂಪೂರ್ಣ ಡಿಜೆಗಳನ್ನು ಬಳಸಬಾರದೆಂದು ಒಮ್ಮತದ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಮುಖಂಡರಾದ ಸೈಯದ್ ಖಾಲಿದ್ ಕೊಪ್ಪಳರವರು ಮಾತನಾಡಿ, ಪೈಗಂಬರ್ ರವರು ಶಾಂತಿಯ ದೂತರಾಗಿದ್ದು ಅವರ ಸಿದ್ಧಾಂತದಂತೆ ಎಲ್ಲರೂ ಅರ್ಥಪೂರ್ಣವಾಗಿ ಹಬ್ಬವನ್ನು ಆಚರಿಸಬೇಕು ಹಾಗೂ ಸಮಾಜದಲ್ಲಿ ಶಾಂತಿಯ ಸಂದೇಶವನ್ನು ಸಾರಬೇಕು ಎಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ಮೌಲಾನಾ ಅಬ್ದುಲ್ ರಹೀಂ, ಮೌಲಾನಾ ಜಕ್ರಿಯಾ, ಮೌಲಾನಾ ಅಬ್ದುಲ್ ಗಫೂರ್, ಮುಫ್ತಿ ಆರಿಫ್, ಮುಫ್ತಿ ಶಬೀರ್, ಹಫೀಜ್ ಅನ್ವರ್, ಹಫೀಜ್ ಅಬ್ದುಲ್ಲಾ, ಹಫೀಜ್ ಆರಿಫ್, ನಗರಸಭಾ ಸದಸ್ಯರಾದ ಬರ್ಕತ್ ಅಲಿ ಮುಲ್ಲಾ, ಚಿಮ್ಮಿ ನದಾಫ್, ಮುಖಂಡರಾದ ಸೈಯದ್ ಖಾಲಿದ್ ಕೊಪ್ಪಳ್, ಮೊಹಮ್ಮದ್ ಶಾಲ್ಗರ್, ಬಾಬು ನರಸಾಪುರ್, ಮುನ್ಫ್ ಮುಲ್ಲಾ, ಮುನ್ನ ರೇಷ್ಮೆ, ಮುಖಂಡರಾದ ಯೂಸುಫ್ ನಮಾಜಿ, ಉಮರ್ ಫಾರೂಕ್ ಹುಬ್ಬಳ್ಳಿ, ಅಬ್ಬು ರಾಟಿ, ರಫೀಕ್ ಬಡ್ನಿ, ಮುಜಮಲ್ ಬಳ್ಳಾರಿ, ಸಲೀಂ ನರಗುಂದ, ರಜಾಕ್ ಶಿರಹಟ್ಟಿ, ಅಹಮದ್ ಖಾಜಿ, ಅನ್ವರ್ ನದಾಫ್ ಹಾಗೂ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KARUNADU GHARJANE NEWS. ನಮ್ಮ ಸೇವೆಗೆ ನಿಮದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ.
ನನ್ನ ನಮಸ್ಕಾರಗಳು. ಇವತ್ತು ವೇದಿಕೆ ಮೇಲಿದ್ದಂತಹ ನಮ್ಮ ಎಲ್ಲ ಧರ್ಮಗುರುಗಳು ಹಾಗೂ ನಗರಸಭಾ ಸದಸ್ಯರಿಗೂ ನಾನು ಸ್ವಾಗತವನ್ನು ಕೋರ್ತಾ, ಇವತ್ತು ಏನು ಐದನೇ ತಾರೀಕು ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಜಯಂತಿ ಕುರಿತು ಏನು ಈದ್ ಮಿಲಾದ್ ಕಾರ್ಯಕ್ರಮ ಇದೆ, ಆ ಹಬ್ಬದ ದಿವಸ ಕೆಲ ಯುವಕರು ಡಿ ಜೆಗಳನ್ನು ಬಳಸ್ತಿದ್ರು. ಆ ಒಂದು ಡಿ ಜೆ ಬಳಸಬಾರ್ದು ಅಂತ ಹೇಳಿ ಸಂಪೂರ್ಣವಾಗಿ ಜಮಾಯತೆ ಉಲ್ಮಾದಿಂದ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಏನು ದಿನಾಂಕ ಇಪ್ಪತ್ತೇಳರಂದು ಗಂಗಿಮಡಿ ಅಬು ಹುರೇರಾ ಮಸೀದಿನಲ್ಲಿ ಜಮಾಯತೆ ಉಲ್ಮಾ ಹಿಂದದಿಂದ ಕರೆದ ಒಂದು ಸಭೆಯಲ್ಲಿ ಎಲ್ಲ ನಗರಸಭಾ ಸದಸ್ಯರು ಹಾಗೂ ಸಮಾಜದ ಮುಖಂಡರು ಹಾಗೂ ಎಲ್ಲ ಯುವಕರು ಸೇರಿ ಒಂದು ಒಮ್ಮತದ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದೀವಿ. ಅದೇ ಒಂದು ರೀತಿಯಿಂದ ಈಗಾಗಲೇ ನಾವು ಮಾನ್ಯ ವರಿಷ್ಠ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಒಂದು ಮನವಿಯನ್ನು ಕೂಡ ಸಲ್ಲಿಸಿದ್ದೇವೆ. ಈ ಕುರಿತು ಏನು ಯಾರೂ ಕೂಡ ಈದ್ ಮಿಲಾದುನ್ ಹಬ್ಬ ನಬಿಯ ಒಂದು ಹಬ್ಬದ ಅಂಗವಾಗಿ ಯಾರೂ ಕೂಡ ಡಿ ಜೆ ಬಳಸಬಾರದು, ಅದೇ ದುಡ್ಡನ್ನು ಬಡವರಿಗೆ ಫುಡ್ ಕಿಟ್ಗಳನ್ನು, ಬ್ಯಾಗ್ಗಳನ್ನು ಮತ್ತು ಆ, ಪುಸ್ತಕಗಳನ್ನು ನೀಡಿ ಏನು ನಮ್ಮ ಪೈಗಂಬರ್ ಮೊಹಮ್ಮದ್ ಅವರ ಶಾಂತಿಯ ಒಂದು ಸಂದೇಶ ಇದೆ, ಅದನ್ನು ಸಾರಬೇಕಂತ ಹೇಳಿ ಆ, ಎಲ್ಲರನ್ನೂ ನಾವು ಕಳಕಳಿಯಿಂದ ಒಂದು ವಿನಂತಿ ಕೂಡ ಮಾಡ್ತೇವೆ. ಅದೇ ರೀತಿಯಿಂದ ಇವತ್ತು ತಮ್ಮ ಎಲ್ಲರಿಗೂ ಪತ್ರಿಕಾ ಮಾಧ್ಯಮದವರಿಗೆ ಇಲ್ಲಿ ಬಂದು ಕೂಡಿ ಆ, ಎಲ್ಲರೂ ಸಹಕರಿಸಿದ್ದಕ್ಕೆ ಧನ್ಯವಾದಗಳನ್ನು ಕೋರಿತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.